ವಿವಿಧ ಕಾರ್ಯಕ್ರಮಗಳನ್ನು ಉತ್ಸವಗಳ ಮೂಲಕ, ಅಂದರೆ ಮಾರ್ಕೆಟಿಂಗ್ನಲ್ಲಿ ಕೂಡ ಒಂದು ವಿಶೇಷ ರೀತಿಯ ಉತ್ಸವದ ರೀತಿಯಲ್ಲಿ ಜೀವನವನ್ನು ಅಥವಾ ವ್ಯಾಪಾರವನ್ನು ತಗೊಂಡು ಹೋಗ್ಬೋದು ಅಂತ ಹೇಳುವಂಥದ್ದನ್ನು ಪ್ರಥಮವಾಗಿ ಪರಿಚಯಿಸಿದ್ದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮುಳಿಯ ಅಂತೇಳಿ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಚಿನ್ನಾಭರಣಗಳ ಮಳಿಗೆಗೆ ಸುಮ್ಮನೆ ಒಂದು ಹೋಗುವಂಥದ್ದು ಅಂತ ಹೇಳುವಂಥದ್ದು ಹೇಗೆ ಹೋಗುದಪ್ಪ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಇದ್ದಂತಿತ್ತು, ಸಂದರ್ಭಗಳಿತ್ತು. ಸೊ ಹೋದರೆ ತಗೊಂಡೇ ಬರಬೇಕು, ಹೋಗಿ ನೋಡಿ ಬರಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಪರಿಸ್ಥಿತಿ ಇತ್ತು. ಅಂಥ ಸಂದರ್ಭದಲ್ಲಿ ಪ್ರದರ್ಶನ ಮತ್ತು ಮಾರಾಟ ಅಂತ ಹೇಳುವಂಥದ್ದನ್ನು ಈ ಭಾಗದಲ್ಲಿ, ಮುಂಬೈ ಆ ಕಡೆಯಲ್ಲೆಲ್ಲ ಮಾತ್ರ ಆಗ್ತಾ ಇದ್ದಂಥದ್ದನ್ನು ಈ ಭಾಗದಲ್ಲಿ ಪರಿಚಯಿಸಿದ್ದು ಮುಳಿಯ ಅಂತ ಹೇಳೋದನ್ನು ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಹಾಗೆ ಇವತ್ತು ಇಲ್ಲಿ ಕರಿಮಣಿ ಉತ್ಸವ ಚಾಲನೆಯಾಗಿದೆ. ಹಿಂದೆ ಒಂದು ಸಂದರ್ಭದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ ಒಂದೇ ಕರಿಮಣಿಯನ್ನು ನಾವು ಕಂಟಿನ್ಯೂಸ್ ಆಗಿ ಹಾಕುವಂಥದ್ದಿತ್ತು. ಇವತ್ತಿನ ಬದಲಾವಣೆ ಜಗದ ನಿಯಮ ಅಂತ ಹೇಳುವಂಥದ್ದನ್ನು ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ನಾವು ಅದನ್ನು ಇಲ್ಲಿಯೂ ಕೂಡ ನಾವು ತಗೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ಒಂದೇ ರೀತಿಯಲ್ಲೇ ಇರಬೇಕು ಅಂತ ಏನಿಲ್ಲ. ಅದನ್ನು ನಾವು ರೆಪ್ರೆಸೆಂಟ್ ಮಾಡುವಾಗ ಆಭರಣ ಅಂತ ಹೇಳಿದ್ರೆ ಅಲಂಕಾರ, ಅಶನ ವಸನ ವಸತಿ ಅಂತ ಹೇಳುವಂಥದ್ರಲ್ಲಿ ಅಶನ ಅಂತ ವಸನ ವಸನ ಅಂದರೆ ಉಡುಗೆ ತೊಡುಗೆ ಅಂತ ಹೇಳುವಂಥದ್ದು ಕೆಟಗರಿಯಲ್ಲಿ ಈ ವಿಷಯ ಬರ್ತದೆ. ಸೊ ಹಾಗಾಗಿ ಅದನ್ನು ಏನು ನಮ್ಮ ಇವತ್ತಿನ ಕಾಲಕ್ಕೆ ಏನಿದೆ ಆ ಥರಕ್ಕೆ ಬೇಕಾಗಿ, ಅಂದರೆ ಉದಾಹರಣೆಗೆ ವ್ಯವಹಾರಕ್ಕೆ ಹೋಗುವಾಗ ಮೊದಲಿನ ರೀತಿಯಲ್ಲಿ ದೊಡ್ಡ ಕರಿಮಣಿಯನ್ನು ಹಾಕಲಿಕ್ಕೆ ಆಗೋದಿಲ್ಲ, ಆಗ ಸಣ್ಣ ಕರಿಮಣಿಯನ್ನು ತೊಟ್ಟುಕೊಳ್ಳುವಂಥದ್ದು. ಅದೇ ಬೇರೆ ಸಂದರ್ಭಕ್ಕೆ ಅನುಗುಣವಾಗಿ ದೊಡ್ಡ ಮದುವೆಗಳಿಗೆ ಹೋಗುವಾಗ ದೊಡ್ಡ ರೀತಿಯ ಕರಿಮಣಿಯನ್ನು ಹಾಕುವಂಥದ್ದು. ಆ ರೀತಿ ಎರಡು ಮೂರು ನಾಲ್ಕು ಕರಿಮಣಿಗಳನ್ನು ಕೂಡ ಇಟ್ಟುಕೊಳ್ಳುವಂಥದ್ದು ಈಗಿನ ಸಂದರ್ಭಕ್ಕೆ ಹೊಂದಿಕೊಳ್ಳುವ ರೀತಿಯಲ್ಲಿ ಈಗಿನ ಮಹಿಳೆಯರ ಒಂದು ಆಯ್ಕೆಯಾಗಿದೆ. ಸೊ ಅದಕ್ಕೆ ವಿಶೇಷವಾಗಿ ವಿಶೇಷ ಹೊಸ ಹೊಸ ರೀತಿಯ ಡಿಸೈನ್ಗಳನ್ನು ತಂದು ಅದನ್ನು ಮಾರುಕಟ್ಟೆಗೆ ಪರಿಚಯಿಸಿ ಜನರಿಗೆ ಕೊಡುವಂತಹ ನಿಟ್ಟಿನಲ್ಲಿ ಈ ಒಂದು ದಿವಸ ನಡೀತಾ ಇದೆ.
ಸುಮಾರು ಇಪ್ಪತ್ತೇಳು ವರ್ಷದ ಹಿಂದೆ ಈ ಮುಳಿಯ ಸಂಸ್ಥೆಗೆ ಬಂದು ಆ ಒಂದು ಚಿನ್ನದ ಸೊಂಟದ ಪಟ್ಟಿ ನಾವು ಇಲ್ಲಿ ಖರೀದಿ ಮಾಡಿದ್ದೆವು. ಆ ಸೊಂಟದ ಪಟ್ಟಿ ಸಾಧಾರಣ ಹತ್ತೊಂಬತ್ತು ಪೌನ್ ಆಗ್ತದೆ. ಆದರೆ ಆ ಒಂದು ಚಿನ್ನವನ್ನು ಇಟ್ಟುಕೊಂಡು ಸುಮಾರು ನಾನು ಎರಡು ಮೂರು ಮನೆಯನ್ನು ಕಟ್ಟಿದ್ದೇನೆ. ಅದನ್ನು ಬ್ಯಾಂಕಲ್ಲಿಟ್ಟು ಅದರಲ್ಲಿ ಸಾಲ ಪಡೆದು ಪುನಃ ಅದನ್ನು ಸೇರಿಸಿ ಪುನಃ ಈ ರೀತಿಯಾಗಿ ಇಲ್ಲಿಯೇ ತಗೊಂಡಂಥ ಒಂದು ಸೊಂಟದ ಪಟ್ಟಿಯಿಂದ ನಾನು ಎರಡು ಮೂರು ಮನೆಯನ್ನು ಕಟ್ಟಿದ್ದೇನೆ. ಆದ್ದರಿಂದ ಈ ಸಂಸ್ಥೆ ಮೇಲೆ ವಿಶೇಷವಾದತಕ್ಕಂತಹ ಅಭಿಮಾನ ಉಂಟು. ಅದೇ ರೀತಿ ಇವತ್ತಿನ ದಿವಸ ಏನೊಂದು ಕರಿಮಣಿ ಉತ್ಸವ ಪ್ರಾರಂಭ ಆಗಿದೆ.
ಆ ಒಂದು ಹದಿನೈದು ದಿವಸ ಆಗತಕ್ಕಂಥ ಇದರಲ್ಲಿ puttur ಇನ ಎಲ್ಲ ಜನತೆಗಳು ಬಂದು ಆ ಒಂದು ಏನೊಂದು ಈ ಸಂಸ್ಥೆ ಎಲ್ಲರಿಗೂ ಉಪಯೋಗ ಆಗುವ ಹಾಗೆ ಈ ಕಾರ್ಯ ಪ್ರಾರಂಭ ಮಾಡಿದೆ. ಅದರ ಸದುಪಯೋಗವನ್ನು ಪಡೆಯುವ ಹಾಗೆ ಎಲ್ಲರೂ ಆ ಒಂದು ಪ್ರೋತ್ಸಾಹ ಕೊಟ್ಟು ಈ ಸಂಸ್ಥೆ ಬೆಳಗುವ ಹಾಗೆ ಮಾಡಬೇಕು ಅಂತೇಳಿ ವಿಶೇಷವಾಗಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಈ ಸಂಸ್ಥೆಗೆ ಬಂದು ಉತ್ತರೋತ್ತರ ಬೆಳಗುವ ಹಾಗೆ ಅನುಗ್ರಹ ಮಾಡಲಿ ಅಂತೇಳಿ ಮಹಾಲಿಂಗೇಶ್ವರನಲ್ಲಿ ಪ್ರಾರ್ಥನೆ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಈಗಾಗಲೇ ದೀಪೋಜ್ವಲನೆಗೊಂಡು ಪ್ರಾರಂಭಗೊಂಡಂತಹ ಮುಳಿಯ ಕರಿಮಣಿ ಉತ್ಸವದ ಪ್ರಯೋಜನವನ್ನು ಗ್ರಾಹಕ ಬಾಂಧವರು ಪಡಿಬಳು ಪಡ್ಕೊಳ್ಬೇಕು ಅಂತೇಳಿ ಕೇಳಿಕೊಳ್ತಾ, ವಿಶೇಷವಾಗಿ ಎರಡು ಗ್ರಾಮಿನಿಂದ ಪ್ರಾರಂಭವಾಗಿ ನೂರು ಗ್ರಾಮಿನ ತನಕದ ಕರಿಮಣಿಗಳು ಲಭ್ಯವಿದೆ. ಹಾಗೆ ವಿಶೇಷ ವಿಶೇಷ ಆಫರ್ಗಳು ಕೂಡ ಈ ಸಂದರ್ಭದಲ್ಲಿದೆ. ಹಾಗಾಗಿ ಎಲ್ಲರೂ ಬಂದು ಈ ಪ್ರಯೋಜನವನ್ನು ಪಡ್ಕೊಂಡು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಕೇಳಿಕೊಳ್ತೇನೆ.